ಪ್ರತಿಭಟನೆಗಳು, ಗದ್ದಲ, ಸಭಾತ್ಯಾಗಗಳ ನಡುವೆ ಎರಡ್ ಸಾವಿರದ ಇಪ್ಪತ್ತೈದರ ಮುಂಗಾರು ಅಧಿವೇಶನ ಅಂತ್ಯಗೊಂಡಿದ್ದು, ಲೋಕಸಭೆ ಕಲಾಪದಲ್ಲಿ ಸ್ಪೀಕರ್ Om Birla ಅವರು ಅನಿರ್ದಿಷ್ಟಾವಧಿಗೆ ಮುಂದೂಡಿದ್ದಾರೆ. ಅಧಿವೇಶನದ ಕೊನೆಯ ದಿನವಾದ ಆಗಸ್ಟ್ ಇಪ್ಪತ್ತೊಂದರಂದು ಮತದಾರರ ಪಟ್ಟಿ ಪರಿಷ್ಕರಣೆಯ ಕುರಿತು ಚರ್ಚೆಯನ್ನ ನಡೆಸಬೇಕಾಯಿತು. ಆದರೆ ವಿರೋಧ ಪಕ್ಷಗಳ ನಿರಂತರ ಗದ್ದಲದ ಕಾರಣ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಲಾಪವನ್ನ ಮುಂದೂಡಲಾಗಿತ್ತು. ನಂತರ ಕಲಾಪವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಯಿತು. ಸ್ಪೀಕರ್ Om Birla ಅವರು ಕಲಾಪದ ವಿವರವನ್ನ ನೀಡ್ತಾ, ಈ ಅಧಿವೇಶನದಲ್ಲಿ ಒಟ್ಟು ಹದಿನಾಲ್ಕು ಸರ್ಕಾರಿ ಮಸೂದೆಗಳನ್ನ ಮಂಡಿಸಲಾಗಿದೆ. ಇವರಲ್ಲಿ ಹನ್ನೆರಡು ಮಸೂದೆಗಳು ಅಂಗೀಕಾರಗೊಂಡಿದೆ. ಜುಲೈ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ವಿಶೇಷ ಚರ್ಚೆಗಳು ನಡೆದಿದ್ದು, ಈ ಚರ್ಚೆಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಉತ್ತರದೊಂದಿಗೆ ಮುಕ್ತಾಯಗೊಂಡವು. ಆಗಸ್ಟ್ ಹದಿನೆಂಟರಂದು ಬಾಹ್ಯಾಕಾಶ ಸಾಧನೆಗಳ ಕುರಿತಾದ ವಿಶೇಷ ಚರ್ಚೆ ಕೂಡ ನಡೆಯಿತು ಅಂತ ಹೇಳಿದ್ರು. ಇನ್ನು ಸಂಸತ್ತಿನಲ್ಲಿ ಹೆಚ್ಚುತ್ತಾ ಇರುವಂತಹ ಗದ್ದಲ ಹಾಗೂ ಅಸಭ್ಯ ನಡೆಗೆ ಕಿಡಿಕಾರಿದ ಸ್ಪೀಕರ್, ಇಡೀ ದೇಶ ನಮ್ಮ ನಡವಳಿಕೆಯನ್ನ ಗಮನಿಸ್ತಾ ಇದೆ, ಜನರು ನಮ್ಮ ಮೇಲೆ ಭರವಸೆ ಇಟ್ಟು ಆಯ್ಕೆ ಮಾಡಿ ಕಳುಹಿಸಿರ್ತಾರೆ. ಸಂಸತ್ತಿನಲ್ಲಿ ಗೌರವಯುತ ಚರ್ಚೆ ನಡಿಬೇಕು, ಆದ್ರೆ ಇತ್ತೀಚಿನ ಕಲಾಪ ಗದ್ದಲದಿಂದಾನೇ ಕೂಡಿದ ಸ್ಥಿತಿಯಲ್ಲಿದೆ. ಬಳಕೆಯಾದಂತಹ ಭಾಷೆ, ಘೋಷಣೆಗಳು ಸಹ ಅಸಭ್ಯತೆಯಲ್ಲಿವೆ. ಇದನ್ನ ಮುಂದಿನ ಅಧಿವೇಶನದಲ್ಲಿ ತಪ್ಪಿಸಬೇಕು ಅಂತ ಎಚ್ಚರಿಸಿದ್ರು. ಇನ್ನು ಅಧಿವೇಶನದ ಕಾರ್ಯದರ್ಶಿ ಅಂಕಿ ಅಂಶಗಳನ್ನ ನೋಡೋದಾದ್ರೆ, ಒಟ್ಟು ಚರ್ಚೆಗೆ ಮೀಸಲಾದಂತಹ ಸಮಯ ನೂರ ಇಪ್ಪತ್ತು ಗಂಟೆ, ಚರ್ಚೆ ನಡೆದ ಸಮಯ ಕೇವಲ ಮೂವತ್ತೇಳು ಗಂಟೆ, ಒಟ್ಟು ಕೇಳಲಾದಂತಹ ಪ್ರಶ್ನೆಗಳು ನಾಲ್ಕುನೂರ ಹತ್ತೊಂಬತ್ತು, ಆದ್ರೆ ಕೇವಲ ಐವತ್ತೈದು ಪ್ರಶ್ನೆಗಳಿಗಷ್ಟೇ ಮೌಖಿಕವಾಗಿ ಉತ್ತರಿಸಲಾಯಿತು. ಅಂಗೀಕಾರಗೊಂಡ ಪ್ರಮುಖ ಮಸೂದೆಗಳನ್ನ ನೋಡೋದಾದ್ರೆ, ಸರಕು ಸಾಗಣೆ, ಬಂದರುಗಳು, ಗಣಿ ಮತ್ತು ಖನಿಜ ಮಸೂದೆಗಳು, ಕ್ರೀಡಾ ಆಡಳಿತ ಮತ್ತು ಡೋಪಿಂಗ್ ವಿರೋಧಿ ಸುಧಾರಣಾ ಮಸೂದೆ, ಆದಾಯ ತೆರಿಗೆ ಪರಿಷ್ಕರಣೆ ಮತ್ತು ಜಿಎಸ್ಟಿ ತಿದ್ದುಪಡಿ ಮಸೂದೆ, ಸರಕು ಸಾಗಣೆ, ಸಮುದ್ರ ಹಾಗೂ ಕರಾವಳಿ ಸಾಗಣೆ ಸಂಬಂಧಿಸಿದ ಕಡಲ ಸುಧಾರಣೆ ಮಸೂದೆ, ಗೋವಾ ರಾಜ್ಯದ ಟ್ರಿಸ್ತಾನ್ ವಿಧಾನಸಭಾ ಸೀಟು ಮರುಹೊಂದಿಕೆ ಮಸೂದೆ, ಆನ್ಲೈನ್ ಗೇಮಿಂಗ್ ನಿಯಂತ್ರಣ ಮಸೂದೆಯನ್ನ ಅಂಗೀಕರಿಸಲಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.